నువ్వు అన్నది తర్వాత వీడియో తీస్తారు కావాలండి వీడియో బాబు ಏನೋನ ಕೇಕ್ ಒತ್ತಕ ಬರೋ ಆಗ್್ರವೈ ಕೇಕ್ ಲಾಯರ್ನದಾ ಹೇಂಗಾದೋ ಬಾರಾ ಬೈ ಹೇಂಗಾದೋ ಸರಿ ಗಾನಿ ಅದೇಂಗಾದೋ ಅದೇ ಹೇಳ್ತೀನಿ ಬೈ ನಿಗೆ ಫೋಟೋ ಸ್ಟುಡಿಯೋ ಯೋ ನುರ್ಗಾ ಕಾತೆಗೋ ಬೀ ಮುಸಿ ತಲೆ ಇದೆ ಅಪ್ಪಾ ಇದರ ಮಲ್ಲ ಅಂಕಲ್ ಇದರ ಪ್ರಭೇನ್ ಹಾಗೆ ಜರ್ಗೆ ಹೂ ಇತ್ತು ನೋಡಿ ಕ್ಯಾಟ್ ಗೆ ಇಸ್ ನಮ್ ಫ್ರೆಂಡ್ಸ್ ಇದ್ರೆ ಪುರುಪುರುರಾಟು ಸಿವನ پوری બોla ಮತನ ಚರೋಗದ ತಿಳ್ಸು ತಂದರ ಹೇಂಗೇ ಹೋಗೋದ ರೆಡಿ ಪೋತು ಹೋಗೋದು ಹೋಗಿ ಚವರ ನೀ ಯಾಪವಾದ್ರಾ ನೀ

ఇక్కడ మళ్ళీ రాములన్న తెలుగు రమేష్ ఏ ఊకుండా నువ్వు కావాలి యూట్యూబ్ వైరల్ లైక్ న్యూస్ ಆಯ್ತ ಗೋಪಾಲಕೃಷ್ಣ ಸರ್ಗೆ ಕೌಟ್ ಮಂದ್ರೆ ಮೊತ್ತೂಬರ್ ಹಾ ಇಕಡೆ ನೀವು ಹಾ ಓಕೆ ಮಾ subscribe बेहर के लिए subscribe अरे ये करिए अरे चलो कर दे करना मज़े करे बस ओके चलो चलो ओये ओये हाय friends चेयर फ्रेंड्स आगरा धंधन फोटोस शेयर आरे friends share जेंडी लाइक फूट एंड प्रिंसिपल गेम ना अरे रावन है ना देख रावन अरे रावन है ना मज़े करे देख रावन ಮೇಡ <laughs>